ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನಮಸ್ಕರೋಮಿ. ಆತ್ಮೀಯರೇ, ಈಗಾಗಲೇ ಜೂನ್ ಕಳೀತಾ ಇದೆ, ಜುಲೈ ಮಾಸ ಆರಂಭವಾಗ್ತಾ ಇದೆ. ಜುಲೈ ಮಾಸ 1ನೇ ತಾರೀಕಿಗೆ ಆರಂಭವಾಗ್ತದೆ, ಮಂಗಳವಾರ ದಿವಸ ಆರಂಭವಾಗ್ತಾ ಇದೆ. ನೋಡಿ, ಮಂಗಳವಾರ ಯಾವುದೇ ಮಾಸ ಆರಂಭವಾಯಿತು ಅಂತ ಇಟ್ಟುಕೊಳ್ಳಿ, ಅದರಿಂದ ದೋಷಗಳೇ ಜಾಸ್ತಿ ಆಗುವಂತಹ ಸಾಧ್ಯತೆ. ಕುಜ ಶಸ್ತ್ರಕ್ರಿಯೆಗಳಿಗೆ ಅಧಿಪತಿ, ರಕ್ತಕ್ಕೆ ಅಧಿಪತಿಯಾಗಿರತಕ್ಕಂಥವನು. ಜೊತೆಯಲ್ಲಿ ಧಾತ್ವಗ್ನಿ ಪ್ರಹರಣ ಸಾಹಸೇ ಕುಜಾಂಶೇ. ಧಾತು, ಪಂಚಧಾತುಗಳು, ಅಗ್ನಿ ಬೆಂಕಿಗೆ ಸಂಬಂಧಪಟ್ಟಂತಹದ್ದು, ಪ್ರಹರಣ ಸಾಹಸ, ಸಾಹಸ ಇತ್ಯಾದಿಗಳು, ಇದಕ್ಕೆಲ್ಲ ಅಧಿಪತಿ ಕುಜನೇ ಆಗಿರ್ತಾನೆ. ಕುಜನಿಂದ ನಾವು ಗಡಿ ಸಮಸ್ಯೆಯನ್ನು ಚಿಂತನೆ ಮಾಡ್ಬೋದು. ಕುಜನಿಂದ ಗಡಿಯಲ್ಲಿ ಕಾವಲು ಕಾಯ್ತಾ ಇರತಕ್ಕಂತಹ ನಮ್ಮ ಸೇನಾನಿಗಳನ್ನು ಚಿಂತನೆಯನ್ನು ಮಾಡುವಂತಹದ್ದು. ಕುಜನಿಂದ ವಿಶೇಷವಾಗಿ ಈ ಆರಕ್ಷಕರನ್ನು ಚಿಂತನೆ ಮಾಡುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಹೀಗಾಗಿ ಈ ಜುಲೈ ಮಾಸದಲ್ಲಿ ಸಾಕಷ್ಟು ತೊಂದರೆಗಳಿದ್ದಾವೆ. ಮಂಗಳವಾರ ಆರಂಭವಾದ್ದರಿಂದ ಆರಕ್ಷಕರಿಗೆ ಕಂಟಕಗಳು ಬರ್ತದೆ, ಜೊತೆಯಲ್ಲಿ ಸೇನಾನಿಗಳಿಗೆ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇರ್ತದೆ, ಯುದ್ಧದ ಭೀತಿ ಇರ್ತದೆ, ಜೊತೆಯಲ್ಲಿ ಮಳೆ ಬೆಳೆಗಳು, ಮಳೆ ಜಾಸ್ತಿ ಆಗುವಂತಹ ಸಂದರ್ಭ ಇರ್ತದೆ, ಬಿತ್ತನೆಯನ್ನು ಮಾಡಿರ್ತಾರೆ, ಮಳೆಯಿಂದಾಗಿ ಹಾಳಾಗುವ ಸಾಧ್ಯತೆ ಇರ್ತದೆ. ಅದಕ್ಕಿಂತಲೂ ಮರಗಿಡಗಳು ಆಗಾಗ ಬೀಳ್ತಾ ಇರ್ತದೆ, ಮಳೆ ಮತ್ತೆ ಪುನಃ ಜೋರಾಗುವ ಸಾಧ್ಯತೆ ಇರತಕ್ಕಂತಹದ್ದು. ಕಾರಣ ಏನಾಗಿದ್ದರೆ, ಕಾರಣ ಪೂರ್ವ ಫಲ್ಗುನಿ ನಕ್ಷತ್ರದಲ್ಲಿ ಮಂಗಳವಾರ ದಿವಸ ಜುಲೈ 1ನೇ ತಾರೀಕು ಆರಂಭವಾಗ್ತಾ ಇದೆ. ಪೂರ್ವ ಫಲ್ಗುನಿ ನಕ್ಷತ್ರದಲ್ಲಿ ಅಂದರೆ ಹಿಂದೆ ನಡೆದ ಘಟನೆಗಳೆಲ್ಲ ನಡೆಯುವ ಸಾಧ್ಯತೆ ಇರತಕ್ಕಂಥದ್ದು. ವಾಯು ದುರಂತ, ವಾಯುವಿನಲ್ಲಿ ದುರಂತ, ಅಥವಾ ಜಲ ದುರಂತ, ನೀರಿನಲ್ಲಿ ದುರಂತಗಳು, ಅದಕ್ಕಿಂತಲೂ ಮಿಗಿಲಾಗಿ ಅಗ್ನಿ ದುರಂತ, ಅಗ್ನಿ ಅವಘಡಗಳು, ಇವೆಲ್ಲ ತೊಂದರೆಯಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಸಿಡಿಲಿನ ಗರ್ಜನೆ, ಅದಕ್ಕಿಂತಲೂ ಜಾಸ್ತಿಯಾಗಿ ಭಯಾನಕವಾದಂತಹ ಶಬ್ದಗಳಿಂದ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುವಂತಹ ಸಾಧ್ಯತೆ ಇರತಕ್ಕಂಥದ್ದಿದೆ. ಒಟ್ಟಾರೆ ಜಗತ್ತಿನಲ್ಲಿ ಹಲವು ರೀತಿಯಾದಂತಹ ವಿಪರ್ಯಾಸಗಳು ಜುಲೈ ತಿಂಗಳಲ್ಲೂ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಅಲ್ಲಲ್ಲಿ ಕಾಲು ತುಳಿತ, ಅಲ್ಲಲ್ಲಿ ಜಲಕಂಟಕ, ಅಲ್ಲಲ್ಲಿ ವಿಶೇಷವಾಗಿ ವಾಯುವಿನಿಂದ ಪೀಡಿತರಾಗುವುದು, ಚಂಡಮಾರುತ ಇತ್ಯಾದಿಗಳಿಂದ ಭಾಳ ಜಾಗ್ರತೆಯಾಗಿರಬೇಕಾಗಿರ್ತಕ್ಕಂಥದ್ದು ಈ ವರ್ಷದ ಜುಲೈ ತಿಂಗಳಿನಲ್ಲಿ. ಅಪಾಯ ಇದೆ. ಯಾಕೆಂದರೆ ಆಷಾಢ ಮಾಸದಲ್ಲಿ ಆರಂಭವಾಗಿರ್ತದೆ, ಶ್ರಾವಣ ಮಾಸದವರೆಗೂ ಸಹಿತವಾಗಿ ಇದು ಬೆಳ್ಕೊಂಡು ಹೋಗಿರ್ತದೆ. ಹೀಗಿರುವಾಗ ಈ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆಗಳು ಕಾಣುವಂತಹ ಸಾಧ್ಯತೆಗಳು. ಪರಿಹಾರಕ್ಕಾಗಿ ನಿಮ್ಮ ನಿಮ್ಮ ಮನೆ ದೇವರನ್ನು, ನಿಮ್ಮ ನಿಮ್ಮ ಕುಲದೇವರ ಪ್ರಾರ್ಥನೆ, ಇಷ್ಟದೇವತಾ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವುದರಿಂದ ನಿಮಗೆ ಕ್ಷೇಮ ಉಂಟಾಗ್ತದೆ. ಸಾಧಾರಣವಾಗಿ ಪ್ರವಾಸವನ್ನು ಮಾಡಬೇಡಿ ಈ ತಿಂಗಳಲ್ಲಿ. ಪ್ರವಾಸವನ್ನು ಮಾಡಿದರೆ ಪ್ರಯಾಸಕ್ಕೆ ಒಳಗಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು, ದುಷ್ಪರಿಣಾಮಗಳು ಕಂಡುಬರುವಂತಹ ಸಾಧ್ಯತೆ ಇದೆ. ದೋಷ ಪರಿಹಾರವನ್ನು ಮಾಡಿಕೊಳ್ಳಿ, ನಿಮ್ಮ ನಿಮ್ಮ ಗ್ರಹಚಾರವನ್ನು ಸರಿ ಮಾಡಿಕೊಳ್ಳಿ. ಈ ಸಂಚಿಕೆ ನಿಮಗೆ ಏನಾದರೂ ಇಷ್ಟವಾಗಿದ್ದಲ್ಲಿ, ಇದು ಹೌದು ಅಂತ ನಿಮಗೆ ಕಂಡಿದ್ದಲ್ಲಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ. ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ, ಜೊತೆಯಲ್ಲಿ ನಮ್ಮೊಂದಿಗೆ ಸಹಕರಿಸಿ. ಅದಕ್ಕೆ ಬೇಕಾಗಿರ್ತಕ್ಕಂತಹ ನಂಬರ್ಗಳ ಕೆಳಭಾಗದಲ್ಲಿ ಬರ್ತಾ ಇದೆ, ಅದನ್ನು ರೂಢಿಸಿಕೊಳ್ಳಿ, ಕೂಡಿಸಿಕೊಳ್ಳಿ, ಒಳ್ಳೆಯದಾಗುತ್ತೆ. ಶುಭವಾಗಲಿ, ಶುಭವಾಸ್ತು.